ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿ ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡು ಕೊಳ್ಳಬೇಕೆಂದು ವಿನಂತಿ. ಆರೋಗ್ಯವೇ ಭಾಗ್ಯ. ಸ್ವಾತಂತ್ರ್ಯ ಪಡೆಯಬೇಕಾದರೆ ಎಷ್ಟೊಂದು ದಿನಗಳು ತೆಗೆದುಕೊಂಡವು. ಹಾಗೆಯೇ ನಾವು ಆರ್ಥಿಕವಾಗಿ ಸಬಲರಾಗಬೇಕೆಂದರೆ ಸ್ವಲ್ಪ ಕಾಲ ಹಿಡಿಯುತ್ತದೆ. ಹಾಗೆಯೇ ಸಾಕಂದವನು ಸಾಹುಕಾರ, ಬೇಕಂದವನು ಬಡವ ಎನ್ನುವ ಆಧ್ಯಾತ್ಮಿಕತೆ ಜೀವನದಲ್ಲಿ ಅಳವಡಿಸಲು ಸ್ವಲ್ಪ ಕಷ್ಟವೇ ಆಗುತ್ತದೆ. ಜೀವನ ನಿರ್ವಹಣೆಗೆ ಹಣ ಅತ್ಯವಶ್ಯಕವಾಗಿದ್ದು, ಹಣ ಸಂಪಾದನೆಗಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿರುತ್ತದೆ. ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ 2 ದಿನಗಳಿಂದ ಯಾವುದೇ ಚಿತ್ರೀಕರಣ ಬಿಟ್ಟಿಲ್ಲ. ಅದಕ್ಕಾಗಿ ವೀಕ್ಷಕರೆಲ್ಲರಿಗೂ ಕ್ಷಮೆಯನ್ನು ಕೋರುತ್ತೇನೆ. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಲಿ. ನಮ್ಮ ಪ್ರಯತ್ನ ನಾವು ಪಡೋಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಹಾಗೆ, ನಿನ್ನ ಕೆಲಸವನ್ನು ನೀನು ಮಾಡು, ಫಲಾಪೇಕ್ಷೆಯನ್ನು ನನಗೆ ಬಿಡು ಎನ್ನುವ ಹಾಗೆ ನಮ್ಮ ಕೆಲಸದಲ್ಲಿ ನಾವು ನಿರತರಾಗೋಣ. ಸಾಮಾನ್ಯರಿಗೂ ಯಶಸ್ವಿ ಜನರಿಗೂ ಸಮಯ ಅಷ್ಟೇ ಇದ್ದು, ನಾವು ಸಮಯದ ಹೊಂದಾಣಿಕೆಯನ್ನು ಬಹಳಷ್ಟು ಮಾಡಿಕೊಂಡು ಸಮಾಜದ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗುತ್ತದೆ. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಲಿ. Hiriyaru Kiriyaru Jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ 3 ನಂಬರ್ ಶಾಲೆಯಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ನೃತ್ಯವನ್ನು ಮಾಡಿದರು. ಹಿನ್ನೆಲೆ ಸಂಗೀತಕ್ಕೆ ನಿರ್ಬಂಧನೆಗಳಿದ್ದು, ಅದಕ್ಕೆ ಅದನ್ನು ಸಣ್ಣ ಮಾಡಿ ನಾನು ಮಾತನಾಡುತ್ತಿದ್ದೇನೆ. ಇಲ್ಲವಾದರೆ ಹಿನ್ನೆಲೆ ಬೇರೆ ಸಂಗೀತವನ್ನು ಕೊಡುತ್ತೇನೆ. ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. ಮಾತಿನಲ್ಲಿ ಏನಾದರೂ ತಪ್ಪು ತಡೆ ಆಗಿದ್ದರೆ ಕ್ಷಮಿಸಿ. ನಿರ್ವಹಣೆ ನಿರೂಪಣೆಯಲ್ಲಿ ಏನಾದರೂ ಗೊಂದಲಗಳಿದ್ದರೆ ಕ್ಷಮಿಸಬೇಕೆಂದು ಕೋರುತ್ತೇನೆ. ಏನೂ ಅಪಾರ್ಥ ಮಾಡಿಕೊಳ್ಳದೆ ಹೀಗೆ ನಿಮ್ಮ ಪ್ರೋತ್ಸಾಹ ಮುಂದುವರಿಯಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಶ್ರಮಿಸಿದ ಎಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳು.
Fourth Kannada medium Aditya Badennavar, flag leader Karthik Hajeri, girls leader ಯಾರಿದ್ದಾರೆ ಅಲ್ಲಿ? ಅನುಶ್ರೀ ಬೆಟಗೇರಿ. ಓಕೆ.
Next English medium Prithvi Kamkar. Flag leader Shreyas Dalmanjan. Girls leader Ankita.
Brahmashri, Rajashree ಎಂಬ ಅಮೂಲ್ಯ ರತ್ನಗಳಿಂದ ಸಿಂಗರಿಸಲ್ಪಟ್ಟ ಭಾರತಾಂಬೆಗೆ ನಮಸ್ಕರಿಸುತ್ತಾ, ಚರಿತ್ರೆ ಕಣ್ಣು ಬಿಡುವ ಮೊದಲೇ ನಾವು ಒಂದು ರಾಷ್ಟ್ರವಾಗಿ ನಿಂತಿದ್ದೆವು. ಜಗತ್ತಿನ ಇತಿಹಾಸದ ಮೊದಲ ಪುಟದಲ್ಲಿ ಭಾರತಾಂಬೆಯ ಯಶೋಗಾಥೆ ತುಂಬಿ ತುಳುಕುತ್ತಿತ್ತು. ಪಾಶ್ಚಾತ್ಯರು ಮಾನವರಂತರ ಆಗುವ ಮುನ್ನವೇ ನಾವು ಒಂದು ಅಖಂಡ ಮಾತೃಭೂಮಿಯಲ್ಲಿ ನೆಲೆಸಿದ ರಾಷ್ಟ್ರವಾಗಿದ್ದೆವು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂಬ ಲೋಕಮಾನ್ಯ ತಿಲಕರ ಸಿಂಹವಾಣಿಯಂತೆ ಸ್ವರಾಜ್ಯ ಸುಖಿ ರಾಜ್ಯವಾದ ನೆಲದಲ್ಲಿ ಇಂದು ನಾವು 78ನೇ ಸ್ವಾತಂತ್ರ್ಯೋತ್ಸವದ ಹೊಸ್ತಿಲಲ್ಲಿ ನಿಂತಿದ್ದೇವೆ. ಎಲ್ಲರಿಗೂ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹಾರಿಸೋಣ ಮುಗಿಲೆತ್ತರಕ್ಕೆ ಭಾರತ ಮಾತೆಯ ಪತಾಕೆಯನ್ನು, ಹಾರಿಸೋಣ ಮುಗಿಲೆತ್ತರಕ್ಕೆ ಭಾರತ ಮಾತೆಯ ಪತಾಕೆಯನ್ನು, ಸ್ವಾಗತಿಸೋಣ ಹರುಷದಿ ಇಂದಿನ ಸಭೆಯ ಅತಿಥಿಗಳನ್ನು, ಸ್ವಾಗತಿಸೋಣ ಹರುಷದಿ ಇಂದಿನ ಸಭೆಯ ಅತಿಥಿಗಳನ್ನು. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸಂತೋಷದ ಸ್ವಾಗತವನ್ನು ಕೋರ್ಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಗುರುಗಳಾದಂತಹ ಶ್ರೀಯುತ LB ಜುಟ್ನವರ್ ಸರ್.
ಪ್ರಪ್ರಥಮವಾಗಿ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ, ನಮ್ಮ ಭಾರತದ ಸಂಪ್ರದಾಯದಂತೆ ನಮ್ಮ ಗುರು ಹಿರಿಯರು ಹಾಗೂ ಪೂರ್ವಿಕರು ಒಂದು ಮಾತನ್ನು ಹೇಳಿದಾರ, ಮಾತೃದೇವೋಭವ, ಪಿತೃದೇವೋಭವ, ಅದರಂತೆ ಅತಿಥಿ ದೇವೋಭವ ಅಂತೇಳಿ. ಮನೆಗೆ ಬಂದಂತ ಅತಿಥಿಗಳನ್ನ ಸ್ವಾಗತಿಸುವುದು ನಮ್ಮ ಧರ್ಮ. ಅದೇ ರೀತಿಯಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಹಲವಾರು ಅತಿಥಿಗಳು ಆಗಮಿಸಿದಾರ. ಅವರನ್ನು ಸ್ವಾಗತ ಕೋರ್ತಕ್ಕಂಥ ಒಂದು ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯ ಹಲವಾರು ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣವೇ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸತೀಶ್ ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ಶಾಲಾವಧಿಗಿಂತ ಮುಂಚಿತವಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ, ಕೆಲವೊಂದು ಕಸ ಕಡ್ಡಿಗಳು ಎಲ್ಲ ಬೆಳೆದಿತ್ತು, ಹುಲ್ಲು ಅದೆಲ್ಲ ಬೆಳೆದಿತ್ತು. ನಾವು ಗ್ರೌಂಡ್ ಮಾತ್ರ ಸ್ವಚ್ಛ ಮಾಡ್ತಾ ಇದ್ವಿ. ಆ ಇಡೀ ಹುಲ್ಲು ಮತ್ತು ಕಸ ಕಡ್ಡಿಗಳನ್ನ 7 ಅಥವಾ 8 ಗಂಟೆಗೆ ಪೌರ ಕಾರ್ಮಿಕರನ್ನು ತೆಗೆದುಕೊಂಡು ಅದೆಲ್ಲ ಸ್ವಚ್ಛವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಖಾಸಭಾಗ ವಲಯದ ನಗರ ಸೇವಕರಾದಂತಹ ಶ್ರೀ ವಿನಾಯಕ್ ಕಾಂಕರ್ ಅವರು ಕೂಡ ಮಾಡಿದ್ದಾರೆ. ಅವರು ಉಪಸ್ಥಿತರಿರಬೇಕಾಗಿತ್ತು. ಅವರಿಗೂ ಕೂಡ ನಾನು ಇಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಇನ್ನು ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀ ಲೋಹಿತ್ ಉಪ್ರಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ನಮ್ಮ SDMCಯ ಉಪಾಧ್ಯಕ್ಷರಾದಂತಹ ಶ್ರೀ ಮಹೇಶ್ ತುಂಬಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ನಮ್ಮ ಶಾಲೆಯ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಸೀಮಿತ ಆಗಬಾರದು. ಇದನ್ನ ಒಂದು ಯೂಟ್ಯೂಬ್ ಮುಖಾಂತರ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ SDMC ಸದಸ್ಯರು ಮಾಡ್ತಾ ಇದ್ದಾರೆ. ಡವಳೆ ಅವರು ಒಂದು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಸಹಿತ ನಾನಿಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಆದಿತ್ಯ ಪಾಟೀಲ್ ಅವರು, ಸತೀಶ್ ಪಾಟೀಲ್ ಅವರ ಸುಪುತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು SB Patil sir ಹಾಗೂ ಹಿರಿಯ ಶಿಕ್ಷಕರಾದಂಥ ಘಟ್ಟ ಸರ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯವಾಗಿ ಇಬ್ಬರನ್ನು ಈ ಒಂದು ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೀನಿ. ಇನ್ನು ಜೊತೆಗೆ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಜೊತೆಗೆ ತಮ್ಮ ಮಕ್ಕಳ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಹಲವಾರು ಪಾಲಕರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಆ ಎಲ್ಲ ಪಾಲಕರನ್ನು ಸಹಿತ ಈ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಸಿಬ್ಬಂದಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳನ್ನು ಸಹಿತ ಇಲ್ಲಿ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತಾ ನನ್ನ ಒಂದು ಸ್ವಾಗತ ಭಾಷಣಕ್ಕೆ.
ಎಲ್ಲರಿಗೂ ಆದರದ ಸ್ವಾಗತವನ್ನು ಕೋರಿದಂತಹ ಶ್ರೀಯುತ LB ಜುಟ್ನವ್ರ ಸರ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ ಫೋಟೋ ಪೂಜೆ. ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸೋಣ. ಎಲ್ಲ ಗಣ್ಯಮಾನ್ಯರು ಈ ಒಂದು ಫೋಟೋ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಅವರಲ್ಲಿ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ವೀರ ಸಾವರ್ಕರ್ ಅವರಿಗೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಅದೇ ರೀತಿ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಭಾಗವಹಿಸಬೇಕಂತ ಅವರಲ್ಲಿ ಕೋರಿಕೆ. ಈಗ ಮಹಾತ್ಮ ಗಾಂಧೀಜಿಯವರ ಹಾಗೂ ಡಾಕ್ಟರ್ BR Ambedkar ಅವರ ಒಂದು ಫೋಟೋ ಪೂಜೆಯನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತ ಶ್ರೀಯುತ ಲೋಹಿತ್ ಉಪ್ರಿ ಅವರು ಕೈಗೊಳ್ತಾ ಇದ್ದಾರೆ. ಇವತ್ತಿನ ದಿನ ನಾವೆಲ್ಲರೂ ಕೂಡ 78ನೇ ಸ್ವಾತಂತ್ರ್ಯೋತ್ಸವದ ಒಂದು ಹೊಸ್ತಿನಲ್ಲಿ ಬೋಲೋ ಭಾರತ್ ಮಾತಾ ಕಿ. 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ, 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ.
ಸಂತೋಷದಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಚರಿಸಿ ಎಲ್ಲರೂ ಒಂದು ಸಂಭ್ರಮವನ್ನ ಪಡುವಂತಹ ಸುದಿನ ಇವತ್ತಿನ ದಿನ ಅಂತ ಹೇಳ್ಬೋದು. ಇದು ನಮ್ಮೆಲ್ಲರ ಸುದೈವ. ಆ ಭಾರತಾಂಬೆಗೆ ನಾವೆಲ್ಲರೂ ನಮಿಸುತ್ತಾ ಈ ಕೊಟ್ಟ ಸ್ವಾತಂತ್ರ್ಯದ ಬಲಿದಾನಗೈದ ವೀರರ ಸ್ಮರಣೆಯನ್ನ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಮಾಡಿಕೊಳ್ಳೋಣ. ಬೋಲೋ ಭಾರತ್ ಮಾತಾ ಕಿ. ನಡುವೆ ಚಕ್ರವು, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು. ಇದೀಗ ಈ ಹೆಮ್ಮೆಯ ಪತಾಕೆಯನ್ನ ಮುಗಿಲೆತ್ತರದಲ್ಲಿ ನೋಡುವ ಸಮಯ. ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಪಾಟೀಲ್ ಸರ್ ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೋರಿಕೆ. नमस्ते। दो तमाम राष्ट्रगीते एक साथ शुरू कर।
बोलो भारत माता की। भारत माता की। ಬೋಲೋ ಭಾರತ್ ಮಾತಾ ಕಿ. 78ನೇ ಸ್ವಾತಂತ್ರ್ಯೋತ್ಸವಕ್ಕೆ, ಮಹಾತ್ಮ ಗಾಂಧೀಜಿ ಅವರಿಗೆ, ನೆಹರು ಅವರಿಗೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ. ವಂದೇ, ವಂದೇ. ಇವತ್ತಿನ ಈ ಒಂದು ಸಂತೋಷದ ಸಮಯದಲ್ಲಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಪಾಟೀಲ್ ಸರ್ ಅವರು, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ, ನಾನು ಭಾರತೀಯನೆಂದು ಬೀಗು, ಉಸಿರಿರುವವರೆಗೂ ನಾನು ಭಾರತೀಯನೆಂದು ಬೀಗು, ಕೊನೆ ಉಸಿರು ಎಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು, ಕೊನೆ ಉಸಿರು ಎಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು. ಈಗ ಒಂದು ಪರೇಡ್ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಮಕ್ಕಳು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಶ್ರೀಯುತ ಎಸ್.ಆರ್. ಡವಳೆ ಗುರುಗಳು, ಶ್ರೀ ಎಸ್.ಕೆ. ಮಾರಿಯಾಳ್ ಸರ್ ಅವರು ಹಾಗೂ ಶ್ರೀ ಬಿ.ಜಿ. ಬಲ್ಲಾಪುರ್ ಸರ್ ಅವರು ಕೂಡ ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೋರಿಕೆ.
क्लास विश्राम। क्लास सावधान। ड्रम के साथ एक साथ शुरू कर। ಪರೇಡ್ ಅನ್ನ ನಿಧಾನವಾಗಿ ತೆಗೆದುಕೊಂಡು ಹೋಗಲು ಈಗಾಗಲೇ ಸೂಚನೆ ನೀಡಲಾಗಿದೆ ಪರೇಡ್ ಲೀಡರ್ಗಳಿಗೆ, ನಿಧಾನವಾಗಿ ತೆಗೆದುಕೊಂಡು ಹೋಗಬೇಕು. 78ನೇ ಸ್ವಾತಂತ್ರ್ಯ ದಿನೋತ್ಸವವನ್ನ ಇಂದು ನಾವು ನೀವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಭಾರತ ದೇಶವು 1947ರ ಆಗಸ್ಟ್ 15ರಂದು ಸ್ವತಂತ್ರ ಆಯಿತು. ವ್ಯಾಪಾರದ ಉದ್ದೇಶಕ್ಕೆಂದು ಬಂದ ಬ್ರಿಟಿಷರು ಭಾರತವನ್ನ ತನ್ನ ವ್ಯಾಪಾರ 1498ರಿಂದ ಪ್ರಾರಂಭವಾದಂತಹ ಪೋರ್ಚುಗೀಸರ ಆಡಳಿತ ಸುಮಾರು 450 ವರ್ಷಗಳವರೆಗೆ ಶೋಷಣೆ, ದಬ್ಬಾಳಿಕೆ, ಅನ್ಯಾಯ, ಅಕ್ರಮಗಳಿಗೆ ತುತ್ತಾಗಬೇಕಾಗಿತ್ತು. ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು ಇವರುಗಳ ಆಡಳಿತಕ್ಕೆ ಒಳಗಾಗಬೇಕಾಗಿತ್ತು. 1915ರಿಂದ ಪ್ರಾರಂಭವಾದಂತಹ ಮಹಾತ್ಮ ಗಾಂಧೀಜಿಯವರ ಹೋರಾಟವು ಅಸಹಕಾರ ಚಳವಳಿ, ದಂಡಿ ಸತ್ಯಾಗ್ರಹ, ಪೂನಾ ಒಪ್ಪಂದ, ಮಾರ್ಲಿಯ ಮಡಿ ಇತ್ಯಾದಿ ಹೋರಾಟಗಳಲ್ಲಿ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿ ನಮ್ಮೆಲ್ಲರಿಗೆ ಸ್ವಾತಂತ್ರ್ಯದ ದಾರಿಯನ್ನು ತೋರಿಸಿಕೊಟ್ಟರು. ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್ ಸಿಂಗ್ ರಾಜ್ಗುರು, ಜವಾಹರ್ಲಾಲ್ ನೆಹರು, ಸರೋಜಿನಿ ನಾಯ್ಡು ಮುಂತಾದ ಹಲವಾರು ನಾಯಕರ ಪರಿಶ್ರಮದ ತ್ಯಾಗ ಬಲಿದಾನಗಳ ಪ್ರತಿಫಲವಾಗಿ ಇಂದಿನ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಮೊದಲನೇ ಗುಂಪು ಎಂಟು ಮಕ್ಕಳು ಎರಡನೇ ತರಗತಿ ವಿದ್ಯಾರ್ಥಿಗಳಿಂದ ಪರೇಡ್ ಮೂಡಿ ಬರ್ತಾ ಇದೆ. ಕುಮಾರ್ ಅನುಜ್ ಕುಮಾರ್ ಕೆ ನೇತೃತ್ವದಲ್ಲಿ. ಕುಮಾರ್ ಇಮಾಮ್ ಹುಸೇನ್ ಬಿಜಾಪುರೆ ಕಾಣಿಸ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿನಿಯ ಲೀಡರ್ ಆಗಿ ಕುಮಾರಿ ದೀಪಾ ಕರಿಗರಿ ಕಾಣಿಸ್ಕೊಳ್ತಾ ಇದ್ದಾರೆ. ಎರಡನೇ ಗುಂಪಿನಲ್ಲಿ ಕುಮಾರ್ ನವೀನ್ ಹೊನ್ಯಾಳ ನೇತೃತ್ವದಲ್ಲಿ ಆರನೇ ತರಗತಿ ಕನ್ನಡ ಮಾಧ್ಯಮ ಪರೇಡ್ ಮೂಡಿ ಬರ್ತಾ ಇದೆ. ಫ್ಲಾಗ್ ಲೀಡರ್ ಆಗಿ ಕುಮಾರ್ ಸಾಹಿಲ್ ಗೋರೇಕರ್ ಕಾಣಿಸ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿನಿಯರ ಲೀಡರ್ ಆಗಿ ಕುಮಾರಿ ವಾಗ್ಮಿ ಡೊಂಬಲ್ ಕಾಣಿಸ್ಕೊಳ್ತಾ ಇದ್ದಾರೆ. ಮೂರನೇ ಗುಂಪಿನಲ್ಲಿ ಕುಮಾರ್ ಸಂಕಲ್ಪ ಕುರುಬಡಿ ನೇತೃತ್ವದಲ್ಲಿ ಆರನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ಪರೇಡ್ ಮೂಡಿ ಬರ್ತಾ ಇದೆ. ಫ್ಲಾಗ್ ಲೀಡರ್ ಆಗಿ ಕುಮಾರ್ ದಕ್ಷ ಕಟ್ಟಿ ಮಟ್ಟಿ ನೇತೃತ್ವ ವಹಿಸಿದ್ದಾರೆ. ವಿದ್ಯಾರ್ಥಿನಿಯರ ಲೀಡರ್ ಆಗಿ ಕುಮಾರಿ ಸ್ಫೂರ್ತಿ ಗೋಟೇಕರ್ ಕಾಣಿಸ್ಕೊಳ್ತಾ ಇದ್ದಾರೆ. ನಾಲ್ಕನೇ ಗುಂಪಿನಲ್ಲಿ ಐದನೇ ತರಗತಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಕುಮಾರ್ ಆದಿತ್ಯ ಮರೇನವರ ನೇತೃತ್ವದಲ್ಲಿ ಪರೇಡ್ ಮೂಡಿ ಬರ್ತಾ ಇದೆ. ಫ್ಲಾಗ್ ಲೀಡರ್ ಆಗಿ ಕುಮಾರ್ ಕಾರ್ತಿಕ್ ಕತ್ತೂರಿ, ವಿದ್ಯಾರ್ಥಿನಿಯರ ಲೀಡರ್ ಆಗಿ ಕುಮಾರಿ ಅನುಶ್ರೀ ಬೆಟಗೇರಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ನಾಲ್ಕನೇ ತರಗತಿ ಇಂಗ್ಲಿಷ್ ಮಾಧ್ಯಮ ಪರೇಡ್ ಮೂಡಿ ಬರ್ತಾ ಇದೆ. ಕುಮಾರ್ ಪೃಥ್ವಿ ಕಾಮ್ಕರ್ ನೇತೃತ್ವದಲ್ಲಿ ಫ್ಲಾಗ್ ಲೀಡರ್ ಆಗಿ ಕುಮಾರ್ ಜಯಾಂ ದಲ್ವಂಜನ್, ವಿದ್ಯಾರ್ಥಿನಿಯರ ಲೀಡರ್ ಆಗಿ ಕುಮಾರಿ ಅಂಕಿತಾ ರಾಯ್ಕರ್ ಭಾಗವಹಿಸ್ತಾ ಇದ್ದಾರೆ. ಇನ್ನು ಕೊನೆಯ ಗುಂಪಿನಲ್ಲಿ ಕನ್ನಡ ಮಾಧ್ಯಮ ನಾಲ್ಕನೇ ತರಗತಿ ಶ್ರೇಯಸ್ ಸಂಪತ್ ಕೀರ್ತನ ನೇತೃತ್ವದಲ್ಲಿ ಮೂಡಿ ಬರ್ತಾ ಇದೆ. ಫ್ಲಾಗ್ ಲೀಡರ್ ಆಗಿ ಕುಮಾರ್ ತೇಜಸ್ ಕುಮಾರ್.
ಗ್ಯಾಲರಿಯಲ್ಲಿ ಪಾಲಕರು ದಯಮಾಡಿ ಒಳಗೆ ಬರಬೇಕು. ಕಾರ್ಯಕ್ರಮ ನೋಡ್ಲಿ ಅಂತ ಹೇಳಿ ಎಲ್ಲ ಪಾಲಕರು ನಾವು ವ್ಯವಸ್ಥೆ ಮಾಡಿದ್ದೇವೆ.
ನಿಂತಲ್ಲಿ ಮಾಡುವ ಕೈ ಬೀಸ್ಬೇಡ್ರಿ.
ಪ್ಲಸ್ ಹಾಲ್ಟ್, ಪ್ಲಸ್ ವಿಶ್ರಾಮ್, ಪ್ಲಸ್ ಸಾವಧಾನ್. ಈ ಒಂದು ಪರೇಡ್ ಕಾರ್ಯಕ್ರಮ ನೆರವೇರಿಸಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರಿಗೆ, ನಮ್ಮ ಶಾಲೆ ಸಿಬ್ಬಂದಿ ವರ್ಗದವರಿಗೆ, ಎಲ್ಲ ಮುದ್ದು ಮಕ್ಕಳಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ವಿದಾಯ ಹೇಳುತ್ತೇನೆ.
ಕೂಡ ನಾವು ನೋಡ್ತೇವೆ, ಇವತ್ತಿನ ದಿನ ನಮ್ಮ ಸೈನಿಕರು ನಮ್ಮ ದೇಶದ ಒಂದು ಬಲಾಬಲವನ್ನ ಪ್ರದರ್ಶಿಸುವಂತಹ ಸಮಯ ಇದು. ಅದೇ ರೀತಿ ನಮ್ಮ ಶಾಲೆಯ ಮುದ್ದು ಮಕ್ಕಳು ಕೂಡ ಅತ್ಯಂತ ಮನಮೋಹಕ ದೃಶ್ಯವನ್ನ ನಮ್ಮೆಲ್ಲರಿಗೂ ಉಣಬಡಿಸಿದ್ದಾರೆ. ಈ ಒಂದು ಪರೇಡ್ ಕಾರ್ಯಕ್ರಮವನ್ನ ಅತ್ಯಂತ ಚೆನ್ನಾಗಿ ಮೂಡಿ ಬರಲು ಶ್ರಮಿಸಿದಂತಹ ಶ್ರೀಯುತ ಎಸ್.ಆರ್. ಧವಳೆ ಸರ್ ಅವರು, ಶ್ರೀ ಎಸ್.ಕೆ. ಮಾರ್ಯಾಳ್ ಸರ್ ಅವರು, ಶ್ರೀ ಬಿ.ಜಿ. ವೆಲ್ಲಪ್ಪ ಸರ್ ಅವರು, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ಗುರುಗಳು, ಗುರುಮಾತೆಯವರು ಹಾಗೂ ನಮ್ಮ ಪ್ರೋತ್ಸಾಹ ನೀಡಿದಂತ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದಂತ ಪಾಟೀಲ್ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಮುಂದಿನ ಕಾರ್ಯಕ್ರಮ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವ ಸಾಧನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತ ಹೇಳ್ಬೋದು. ಜೊತೆಗೆ ಇವು ಮನರಂಜನೆಯನ್ನು ನೀಡುತ್ತಾ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕ ಎಂದು ಹೇಳ್ಬೋದು. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಗುರುಮಾತೆಯವರಾದಂತಹ ಶ್ರೀಮತಿ ಎಸ್.ಡಿ. ನರಸಣ್ಣವ್ರ ಮೇಡಮ್.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ದೇಶಭಕ್ತಿ ಗೀತೆಯನ್ನ ಹಾಡುವುದರೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣಂತ. ಮೊದಲಿಗೆ ಹಾಡ್ಲಿಕ್ಕೆ ಬರ್ತಾ ಇದ್ದಾಳೆ 8ನೇ ತರಗತಿಯ ವಿದ್ಯಾರ್ಥಿನಿ ಧನಲಕ್ಷ್ಮಿ ಇಟ್ಗಿಯವರು. ಧನಲಕ್ಷ್ಮಿ ಇಟ್ಗಿ, ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿನಿ, ಇವಳಿಂದ ಭಾಷಣ.
Name is Bhumika. Today is 15 August and we are celebrating Independence Day. This is a very special day for all Indians. We love our country very much. Proud to be Indians. Thank you. Jai Hind, Jai Bharat.
ನೋಡ್ರಿ, ಮಗುವಿನ ಧೈರ್ಯವನ್ನ ನೋಡಿ, ಇಷ್ಟು ಈ ವಯಸ್ಸಿನೊಳಗಿರುವಂತ ಮಕ್ಕಳಿಗೆ ಮಾತನಾಡಕ್ಕೂ ಬರಂಗಿಲ್ಲ, ಆದ್ರೆ ಇಂಗ್ಲಿಷ್ ಒಳಗ ಸರಾಗವಾಗಿ ಭಾಷಣವನ್ನು ಮಾಡಿದಂತ ಆ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಎರಡನೇ ತರಗತಿಯ ವಿದ್ಯಾರ್ಥಿನಿ ತನುಜಾ ನಾರ್ವೇಕರ್ ಇವಳಿಂದ ಭಾಷಣ. ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿನಿ ತನುಜಾ ನಾರ್ವೇಕರ್.
Tanuja Sunil Narvekar. Today is 15th August. We are celebrating Independence Day. Thank you. Jai Hind.
ಎರಡನೇ ತರಗತಿಯ ವಿದ್ಯಾರ್ಥಿನಿ ಜ್ಞಾನ್ವಿ ಟೋಪಿ ಇವಳಿಂದ ಭಾಷಣ.
Good morning, everyone. My name is Nanvi Basavaraj Toki. Today is 15th August. I wish you all a very happy Independence Day. Thank you. Jai Hind.
Saanvi Sindoor.
ಮುಂದಿನ ತಯಾರಿ ಪ್ರಥಮ್ ಡ್ರೋ.
Good morning, everyone. My name is Sanvi Singh. Honorable Principal, respected teachers and my dear friends. Our 78 Independence Day, and first I wish you all a very happy Independence Day. Independence Day is our national festival. We got freedom on 15th August 1947. Thank you. Jai Hind, Jai Bharat.